ಸಂಯೋಜಕ ಸಮಿತಿಯ ಹೋರಾಟಕ್ಕೆ, ದಲಿತ ಸಂಘರ್ಷ ಸಮಿತಿ ರೈತ ಮಿತ್ರ ಹೋರಾಟಕ್ಕೆ. ಭ್ರಷ್ಟ ಇಒವನ್ನು ಕೂಡಲೇ ಅಮಾನತು ಮಾಡಲೇಬೇಕು. ಇಒ ಅವರ ಮೇಲೆ ಕೂಡಲೇ ತನಿಖೆ ನಡೆಯಲೇಬೇಕು. SC ST ಫಲಾನುಭವಿಗಳಿಗೆ ಸಿಗಬೇಕಾದ ಸವಲತ್ತುಗಳು ಸಿಗಲೇಬೇಕು. SC ST ಹಣ ದುರುಪಯೋಗ ಮಾಡುವ ಅಧಿಕಾರಿಗಳಿಗೆ ಧಿಕ್ಕಾರ. ಜೈ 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 ಭೀಮ್. ಜೈ ಭೀಮ್, ಜೈ ಭೀಮ್. ಜೈ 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 ಭೀಮ್. ಜೈ ಭೀಮ್, ಜೈ ಭೀಮ್.
ಇವತ್ತು ಮನವಿ ಮಾಡ್ಕೊಳ್ಳೋದೇನೆಂದ್ರೆ, ನಮ್ಮ ಈ ಹೋರಾಟವನ್ನ 10 ಜನಕ್ಕೆ ನೀವು ತೋರಿಸ್ತಾ ಇರೋದು, ನಾವು ನಿಮಗೆ ತುಂಬ ಹೃದಯದ ನಮಸ್ಕಾರಗಳನ್ನು ಮಾಡ್ತೇವೆ. ಹಾಗೇನೆ ನಮ್ಮ ಹಿರಿಯ ಮುಖಂಡರಾದ ಗೋಪಾಲಣ್ಣವರು ಬಂದಿದ್ದಾರೆ ಈ ಧರಣಿ ಸ್ಥಳಕ್ಕೆ. ಅವ್ರು ಬಂದಿರೋದು ನಮ್ಗೆ ಇನ್ನಷ್ಟು ಶಕ್ತಿ ಬಂದಿದೆ, ನಮ್ಮ ಹೋರಾಟಕ್ಕೂ ಶಕ್ತಿ ಬಂದಿದೆ. ಯಾಕೆ ಅಂದ್ರೆ ಅದರಲ್ಲಿ ಸತ್ಯ ಇದೆ ಅಂತ ಹೇಳ್ಬಿಟ್ಟು ಅವರು ಬಂದು ಇಲ್ಲಿ ಕೂತಿದ್ದಾರೆ. ನಾವು ಅವರ ಮನಸ್ಸನ್ನು ನೋಯಿಸಲ್ಲ ಮತ್ತು ಅವರ ನಂಬಿಕೆಗೆ ಅರ್ಹರಾಗಿ ನಡ್ಕೊಂತೀವಿ ಅಂತ ಹೇಳ್ಬಿಟ್ಟು ದಲಿತ ಸಂಘರ್ಷ ಸಮಿತಿ ಸಂಯೋಜಕ ಮತ್ತು ರೈತ ಮಿತ್ರ ದೊಡ್ಡವರಲ್ಲಿ ತಿಳಿಪಡಿಸ್ತಾ ಇದ್ವಿ. ಹಾಗೇನೆ ಇತ್ತೀಚೆಗೆ ನಿನ್ನೆ ನೋಡಿದ್ವಿ, ಏನು ಪೇಪರಲ್ಲಿ ನ್ಯೂಸಲ್ಲಿ ನೋಡಿದ್ವಿ, ಅವ್ರು ಯಾರೋ RSS ಅವರು ಪ್ಯಾಂಟ್ ಹಾಕೊಂಡು ಎಲ್ಲೋ ನಡಿಗೆ ಹೋದ್ರು ಅಂತ ಹೇಳ್ಬಿಟ್ಟು ಇದೇ ಪ್ರಿಯಾಂಕ ಖರ್ಗೆ ಸಾಹೇಬ್ರು ಒಬ್ಬ PDOನ ಸಸ್ಪೆಂಡ್ ಮಾಡಿದ್ದಾರೆ. ನಿಮ್ಮದೇ ಸ್ವಜಾತಿಯವರು ಇಲ್ಲಿ 6 ದಿನದಿಂದ ಧರಣಿ ನಡೆಸ್ತಾ ಇದ್ರು. ನಿಮ್ಮ EOಗಳನ್ನ CEOಗಳನ್ನ ಕಂಟ್ರೋಲ್ ಮಾಡಕ್ ನಿಮ್ಗೆ ಶಕ್ತಿ ಇಲ್ವಾ ಅಂತ ಕೇಳಕ್ ಇಷ್ಟಪಡ್ತೀವಿ. ಯಾಕೆ ಅಂದ್ರೆ ತಮ್ಮ ಹಣ, SC ST ಹಣವನ್ನ ಪೂರ್ತಿ ನಿರ್ಲಕ್ಷ್ಯ ಮಾಡಿ ಹಣ ಮತ್ತು ಸೌಲಭ್ಯವನ್ನ ತಡೆದಿದ್ದಾರೆ ಅಂತ ಗೊತ್ತಾದ್ರೂ ಕೂಡ ನಿಮ್ಮ CEO ಮತ್ತು EOಗಳನ್ನ ಕಂಟ್ರೋಲ್ ಮಾಡಕ್ ಆಗದೆ ಇರೋರು ಅಮಾಯಕ PDOನ ನಿನ್ನೆ RSS ಅಲ್ಲಿ ಗುರುತಿಸ್ಕೊಂಡ್ರು ಅಂತ ಸಸ್ಪೆಂಡ್ ಮಾಡ್ಬಿಟ್ರಿ ನೀವು. ಇದು ಯಾವ ನ್ಯಾಯ ಅಂತ ಹೇಳ್ಬಿಟ್ಟು ರಾಜ್ಯದ ಜನತೆ ಕೇಳ್ತಾ ಇದ್ದಾರೆ. ದಯವಿಟ್ಟು ನಿಮ್ಗೇನಾದ್ರೂ ಕಿಂಚಿತ್ ಕರುಣೆ ಇದ್ರೆ ನ್ಯಾಯಯುತ ಹೋರಾಟವನ್ನ ಮತ್ತು ನಮ್ಮ ನ್ಯಾಯಯುತವಾದ ಹಕ್ಕುಗಳನ್ನ ನೀವು ಕಣ್ತೆರೆದು ನೋಡ್ಬೇಕು. ಸಂಬಂಧಪಟ್ಟವ್ರನ್ನ ಈ ಕೂಡಲೇ ಸಸ್ಪೆಂಡ್ ಮಾಡಿ ತನಿಖೆಗೆ ಒಳಪಡಿಸ್ಬೇಕು ಅಂತ ಹೇಳ್ಬಿಟ್ಟು ತಮ್ಮ ಮೂಲಕ ತಿಳಿಸ್ತಾ ಇದ್ವಿ.
ಕಳೆದ ನಿನ್ನೆ ಹೋರಾಟಗಾರರು ಉಪವಾಸ ಶುರು ಮಾಡ್ತಿದ್ರು. ಅದೇ ರೀತಿ ಇವತ್ತು ಬೆಳಗಿನ ಜಾವ 6 ಗಂಟೆಯಿಂದ ಶುರುವಾಗಿದೆ. ಮುಂದೆ ಯಾವ ರೂಪ ಸ್ವರೂಪ ಪಡ್ಕೊಳ್ಳುತ್ತೆ?
ಅಲ್ಲ, ಅವ್ರಿಗೆ ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ಸಂಬಂಧಪಟ್ಟ EO CEOನೇ ಕಾರಣ ಆಗ್ತಾರೆ. FIR ಮಾಡಿಸ್ತೀವಿ ನಾವು, ಕೋರ್ಟ್ ಅಲ್ಲಿ ಏನ್ ಡಿಸೈಡ್ ಆಗುತ್ತೋ ತಗೊಂತೀವಿ. ಅವ್ರ ಜೊತೆಗೆ ನಾಳೆಯಿಂದ ಸರಣಿ ಸತ್ಯಾಗ್ರಹ, ಎಲ್ಲರೂ ಒಬ್ಬ ಒಂದೊಂದ್ ದಿನಕ್ಕೆ ಒಬ್ಬೊಬ್ರು ಇಬ್ಬೊಬ್ರು ಕೂತ್ಕೊಂತೀವಿ ಅವ್ರ ಜೊತೆಲೆ.
ಒಟ್ಟಾರೆಯಾಗಿ ನಿಮ್ಮ ಹೋರಾಟ, ಬೇಡಿಕೆ ಮತ್ತೆ ಇಲ್ಲಿವರೆಗೂ ಸ್ಪಂದನೆ ಕೊಡದೇ ಇರೋದ್ರ ಬಗ್ಗೆ?
ಇಂಥ ಮೂರ್ಖ ಅಧಿಕಾರಿಗಳು ನಾವು ಚಿಕ್ಕ ಹುಡುಗರಿದ್ದಾಗ ಇರ್ಲಿಲ್ಲ. ಯಾರಾದ್ರೂ ಒಬ್ಬರು ಬಂದ್ರೆ ಹಳ್ಳಿಗಳಿಗೆ ಭಯ ಬೀಳ್ತಾ ಇದ್ವಿ, ಓಡೋಗ್ತಾ ಇದ್ವಿ, ಬಚ್ಚಿಟ್ಕೊಂತಾ ಇದ್ವಿ. ಸ್ವಲ್ಪ ಮಟ್ಟಿಗೆ ಸತ್ಯವಂತರಾದ್ರು ನಡ್ಕೊಂತಾ ಇದ್ರು. 1 ರೂಪಾಯಿ ತಿನ್ನೋ ಬದಲು 10 ಪೈಸೆ ತಿಂದು ಮಾನ ಮರ್ಯಾದೆ ಉಳಿಸ್ಕೊಂತಾ ಇದ್ರು. ಇವಾಗ 1 ರೂಪಾಯಿ ಜೊತೆಗೆ ಏನ್ ಬರುತ್ತೆ ಎಲ್ಲಾನು ತಿಂದ್ಬಿಡೋಣ, ನಾವು ಚೆನ್ನಾಗಿ ಓದ್ಕೊಂಡಿದ್ದೀವಿ, ನಾವು ಕಳ್ತನ ಮಾಡೋದು ಅಫಿಷಿಯಲ್ ಆಗಿ ಮಾಡೋಣ ಅನ್ನೋ ಲೆಕ್ಕಕ್ಕೆ ಬಂದ್ಬಿಟ್ಟಿದ್ದಾರೆ. ಹಾಗಾಗಿ ಇಂಥ ಹೋರಾಟಗಳೆಲ್ಲ ನಡೀತಾ ಇದೆ. ಸತ್ಯನ ಜನ ಅರ್ಥಕೋಬೇಕು. ಎಲ್ಲಿ ಮೋಸ ಆಗಿದೆ ಅಲ್ಲಿ ಪ್ರತಿಭಟನೆ ಮಾಡಬೇಕು ಅಥವಾ ಪ್ರಶ್ನೆ ಕೇಳೋ ಹಕ್ಕು ನಾವು ಬೆಳೆಸ್ಕೋಬೇಕು ಅಂತ ಹೇಳ್ಬಿಟ್ಟು ಹೇಳ್ತೀವಿ.
ಸ್ವತಂತ್ರ ಬಂದು 80ರ ದಶಕದಲ್ಲಿ ಇದ್ರೂ ಕೂಡ ಇವತ್ತು ಬೀದಿಗಿಳಿದು ಹೋರಾಟ ಮಾಡ್ತಾರೆ.
ಬಹುಮುಖ್ಯವಾಗಿ SC ST ಹಣ ಅಂತಂದ್ರೆ ಯಾರು ಕೇಳಲ್ಲ ಅನ್ನೋ ಮನೋಭಾವ. ಯಾಕಂದ್ರೆ ಇವಾಗ ಪ್ರಿಯಾಂಕ್ ಖರ್ಗೆ ಅವ್ರದ್ದೇ ಉದಾಹರಣೆ ಕೊಟ್ಟೆ, ಅವರೇ ಮಂತ್ರಿಗಳಿದ್ದಾರೆ, ಈ ತರ ನಡೀತಾ ಇದೆ ಅಂತ ಅವ್ರ ಗಮನಕ್ಕೆ ಬಂದಿರುತ್ತೆ, ಆದ್ರೂ ಯಾವತ್ತು ಕೇಳಲ್ಲ. ಅವತ್ತು ಆ ಹಣ ತಿನ್ನೋದು ಸುಲಭ ಅಂತ ಹೇಳ್ಬಿಟ್ಟು ಎಲ್ಲಾ ಅಧಿಕಾರಿಗಳು ಪ್ರಯತ್ನ ಪಡ್ತಾನೆ ಇರ್ತಾರೆ. ಇದನ್ನ ಕೇಳೋ ಅಂತವ್ರು ಆಗ್ಬೇಕು, ಜನ ಮೊದಲು ಎಚ್ಚೆತ್ಕೋಬೇಕು.
ತಾವು ಹೇಳೋ ಪ್ರಕಾರ ಅಧಿಕಾರಿ ವರ್ಗ ಮತ್ತು ಜನಪ್ರತಿನಿಧಿಗಳು ಒಟ್ಟಾಗಿ ಒಂದು ಹಗರಣ ಮಾಡ್ತಾರೆ.
ಗಮನಕ್ಕೆ ಬಂದ್ರು ಸುಮ್ಮನೆ ಇದ್ದಾರಲ್ಲ ಅನ್ನೋದೇ ನಮ್ಮ ಅಭಿಪ್ರಾಯ. ದಿನ ಇವತ್ತು ಮುಗಿತಾ ಇದೆ. ನಾಳೆಯಿಂದ ಇನ್ನು ಹಬ್ಬ ಬೇರೆ ಇದೆ. ನಾಳೆಯಿಂದ ನಾವು ಹಬ್ಬ ಆಚರಣೆನೂ ಇಲ್ಲ. ಪಾಪ ದುಡ್ಡು ಕದ್ದು ತಿಂದಿರೋರೆಲ್ಲ ಹೋಗಿ ಮನೆಗಳಲ್ಲಿ ಹಬ್ಬ ಚೆನ್ನಾಗಿ ಮಾಡ್ಕೊಳ್ಳಿ. ನಮ್ಮ ಸೌಲಭ್ಯ, ನಮ್ಮ ಹಣ ಉದ್ದೇಶಪೂರ್ವಕವಾಗಿ ತಡೆದಿರ್ತಕ್ಕಂಥವ್ರು ಹಬ್ಬಗಳು ಚೆನ್ನಾಗಿ ಮಾಡ್ಕೊಳ್ಳಿ. ನಾವ್ ಇಲ್ಲೇ ಇರ್ತೀವಿ. ಈ ಇಒನ ಸಸ್ಪೆಂಡ್ ಮಾಡಿ ತಕ್ಷಣ ತನಿಖೆಯನ್ನು ನಡೆಸದೆ ಹೋದ್ರೆ ನಾವ್ ಇಲ್ಲಿಂದ ಎದ್ದೇಳಲ್ಲ ಅಂತ ಹೇಳ್ಬಿಟ್ಟು ಹೇಳ್ತೀವಿ.